ನಮಸ್ಕಾರ ಕರ್ನಾಟಕದ ರೈತ ಬಂದವರಿಗೆ.
ನಮಸ್ಕಾರ ಸರ್.
ಇವತ್ತು ನಾನು ಯರಗಟ್ಟಿ ಗ್ರಾಮಕ್ಕೆ ಬಂದಿದ್ದೀನಿ, ಬೆಳಗಾವಿ ಜಿಲ್ಲೆ ಯರಗಟ್ಟಿ. ಇಲ್ಲಿ ನಮ್ಮ ರೈತರಿಗೆ ಪ್ರಾಡಕ್ಟ್ ಕೊಟ್ಟಿದ್ವಿ. ಇದು ಇವ್ರದ್ದೇ ನಾನು ಕಳೆದ ಒಂದು ನಾಲ್ಕರಿಂದ ಐದು ತಿಂಗಳಿಂದ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಒಂದು ನಾಲ್ಕೈದು ತಿಂಗಳ ಕಬ್ಬು ಅಂತೇಳಿ. ಈಗ ಮತ್ತೆ ಅವ್ರ ಹೊಲಕ್ಕೆ ಬಂದನು, ಈಗ ಹತ್ತು ತಿಂಗಳ ಕಬ್ಬು ಐತಿ. ಈ ಹತ್ತು ತಿಂಗಳ ಕಬ್ಬಿಗೆ ಅವ್ರಿಗೆ ರಿಸಲ್ಟ ಯಾವ ಥರ ಚಲೋ ಅನಿಸೈತಿ ಮತ್ತು ಅವರು ಟೋಟಲಾಗಿ ಇಲ್ಲಿ ತನಕ ನಾಲ್ಕು ಎಕರೆಗೆ ನಮ್ಮ ಪ್ರಾಡಕ್ಟ್ ಬಳಸ್ಯಾರ. ಆ ನಾಲ್ಕು ಎಕರೆಗೆ ಅವ್ರು ಎಷ್ಟು ಖರ್ಚು ಮಾಡ್ತಿದ್ರು ಮೊದಲು ಮತ್ತು ಈಗ ಎಷ್ಟು ಖರ್ಚು ಮಾಡ್ಯಾರ, ಹೊಳ್ಳಿ ಅದಕ್ಕೆ ಯಾವ ರೀತಿ ಅವ್ರಿಗೆ ಚಲೋ ಅನಿಸೈತಿ ಅವ್ರನ್ನ ಕೇಳ್ಕೊಣ. ನಾವಿವತ್ತು ಬಂದಿರುವಂಥ ರೈತರು ಫಕೀರಪ್ಪ ಹಳೆ ಮನೆ ಅಂತೇಳಿ ಅವ್ರ ಹತ್ರ ಬಂದಿದ್ದೀವಿ. ಸರ್, ಟೋಟಲ್ ಈ ಕಬ್ಬು ಪ್ಲಾಂಟೇಶನ್ ಮಾಡಿದ್ರೆ ಲಾಗಾನಿ ಮಾಡಿದ ದಿವಸ ಯಾವ್ದು ರೀ? ಯಾವಾಗ?
ಸೆಪ್ಟೆಂಬರ್ ಆರು ರೀ.
ಸೆಪ್ಟೆಂಬರ್ ಆರಕ್ಕೆ ಲಾಗಾನಿ ಮಾಡೀರಿ.
ಹ್ಞೂ ರೀ.
ಬೀಜ ಯಾವ್ದು ರೀ?
ಬೀಜ ಟೂ ಸಿಕ್ಸ್ ಫೈವ್ ರೀ.
Two six five. ಈಗ ಹತ್ತು ತಿಂಗಳ ಕಬ್ಬು ಐತ್ರಿ ಇದು.
ಹ್ಞೂ ರೀ, ಹತ್ತು ತಿಂಗಳು ಐತೆ ರೀ.
ಈಗ ಜುಲೈ ತಿಂಗಳಂದ್ರೆ ಜುಲೈ ಆರಕ್ಕೆ ಅಂದ್ರೆ ಹತ್ತು ತಿಂಗಳಾಗಿ ಒಂದು ಹದಿನೈದು ದಿವಸ ಆತು ರೀ ಈಗ, ಹೌದಲ್ಲ ರೀ?
ಹತ್ತನೇ ತಿಂಗಳು ರನ್ನಿಂಗ್ ಐತೆ ರೀ. ಹ್ಞೂ ರೀ. ಹ್ಞೂ ರೀ.
ಇಲ್ಲಿ ತನಕ ನಿಮಗೆ ಈ ಪ್ರಾಡಕ್ಟ್, ನಮ್ಮ ನೆಟ್ಸರ್ಪದ ಪ್ರಾಡಕ್ಟ್ ನೀವು ಎಷ್ಟು ಸಲ ಡ್ರಂಚ್ ಮಾಡೀರಿ, ಎಷ್ಟು ಸಲ ಸ್ಪ್ರೇ ಮಾಡೀರಿ? ಅಂದ್ರೆ ಡ್ರಿಪ್ ಐತಿ ನಿಮ್ಮ ಹೊಲಕ್ಕೆ?
ಯಾ ಹಾಂ, ಡ್ರಿಪ್ ಐತೆ ರೀ.
ಎರಡು ಸಲ ರೀ.
ಎರಡು ಸಲ
ಎರಡು ಸಲ ಡ್ರಿಂಚ್ ಮಾಡೀವಿ ರೀ, ಎರಡು ಸಲ ಸ್ಪ್ರೇ ಕೊಟ್ಟಿವಿ ರೀ.
ಎರಡು ಸಲ ಸ್ಪ್ರೇ ಕೊಟ್ಟಿರಿ ಟೋಟಲಾಗಿ.
ಹ್ಞೂ ರೀ. ಹ್ಞೂ ರೀ.
ರಾಸಾಯನಿಕದ ಪ್ರಮಾಣ ಎಷ್ಟು ಸಲ ಕೊಟ್ಟಿರಿ? ಅಂದ್ರೆ ನೀವು ಮೊದಲು ಎಷ್ಟು ಕೊಡ್ತಿದ್ರಿ, ಈ ಸಲ ಎಷ್ಟು ಕೊಟ್ಟಿರಿ?
ಮೊದಲು ಸ್ಟಾರ್ಟಿಂಗ್ ಮೂ ಮೂರರಿಂದ ನಾಲ್ಕು ಸಲ ಕೊಡ್ತಿದ್ವಿ ರೀ. ಈ ಸರಿ ಎರಡು ಸಲ ಕೊಟ್ಟಿವಿ ರೀ ನಾವು ಇದನ್ನು.
ಹಾಂ ರೀ, ಎರಡು ಸಲ ಕೊಟ್ಟಿರಿ.
ಎರಡು ಸಲ ಕೊಟ್ಟಿವಿ ರೀ.
ಅಂದ್ರೆ ಎರಡು ಡೋಸ್ ಕಡಿಮೆ ಆಗೈತಿ, ಎರಡು ಡೋಸ್ ಕಡಿಮೆ ಆಗೈತಿ, ಎರಡು ಡೋಸ್ ನಮ್ಮದು ಡ್ರಂಚಿಂಗ, ಎರಡು ಡೋಸ್ ಸ್ಪ್ರೇ ಆಗೈತಿ.
ಎರಡು ಡೋಸ್ ಕಡಿಮೆ ಆಗೈತೆ ರೀ.